ಮಠ ಮಠಕ್ಕೆ ಬೇರೆ ಸ್ವಾಮೀಜಿಯನ್ನ ತರುವ ನಿಟ್ಟಿನಲ್ಲಿ ಯೋಚನೆ ಮತ್ತು ಮಾತುಗಳು ಬರ್ತಾ ಇದ್ದಾವೆ ಅಂತಂದ್ರೆ
ಒಂದೊಂದು ಮಾಡಿದ್ರೆ ನಿಮ್ಮ ನಿಲುವು ಏನಾಗಿರ್ತದೆ ಅಂತ ಸರ್ ಮುಖ್ಯ
ನೋಡ್ರಿ.
ಮತ್ತೆ ಅದ್ರ ಜೊತೆ ಅವ್ರೊಂದು ಮಾತು ಹೇಳುತ್ತೆ ಸರ್, ಮಹಾನುಭಾವರು ಈಗಾಗಲೇ ಜಾಗ ನೋಡಿದಾರೆ,
ಮಲಪ್ರಭಾ ನದಿ ದಂಡೆಯಲ್ಲಿ ಪೀಠ ಕಟ್ತಾರ,
ಪದೇ ಪದೇ ಉಚ್ಚರಿಸ್ತಾ ಇದ್ದಾರೆ.
ತಾವು ಮಾಡಿದ ತಪ್ಪಿಗೆ ಅದು ಮೂಲಪೀಠ. ಪಂಚಮಸಾಲಿ ಸಮಾಜದ ಕೂಡಲ ಸಂಗಮ ಜಯ ಮೃತ್ಯುಂಜಯ ನೇತೃತ್ವದ ಸಾನ್ನಿಧ್ಯದಲ್ಲಿರ್ತಕ್ಕಂಥ ಮೂಲಪೀಠ. ಆ ಮೂಲಪೀಠ ಇಟ್ಕೊಂಡು ನೆಮ್ಮದಿಯಿಂದ ಜೀವನ ಮಾಡೋಕೆ ಅಲ್ಲಿ ಆಗ್ತಾ ಇಲ್ಲ ಅನ್ನೋದು ನಿಮಗೂ ಗುರ್ತೈತಿ. ಎಷ್ಟರ ಮಟ್ಟಿಗೆ ಜೀವದ ಭದ್ರತೆ ಐತೆ ಅನ್ನೋದು ನಿಮಗೂ ಗುರ್ತೈತಿ, ಸಮಾಜಕ್ಕೂ ಗುರ್ತೈತಿ. ಅದು ಮೂಲಪೀಠ. ಆ ಮೂಲಪೀಠ ಇಟ್ಕೊಂಡು ಸಮಾಜದ ಹಿರಿಯರು, ಉಳಿದಂಥ ಶಾಸಕರುಗಳು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಎಲ್ಲರೂ ಸೇರಿಕೊಂಡು ಮತ್ತೊಂದು ಸೂಕ್ತವಾದ ಜಾಗೆಯನ್ನು ನೋಡಿ ಒಂದು ಶಾಖಾ ಮಠವನ್ನು ಮಾಡ್ತೇವೆ ಅಂತ ಹೇಳಿ, ಮುಖ್ಯವಂತ ಹೇಳಿಲ್ಲ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಅದ್ದೂರಿಯಾಗಿ ಹೊಳ್ಳಿ ಅಲ್ಲಿಗೆ ಬರ್ತೇವೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಭವ್ಯವಾದ ಅಡ್ಡಪಲ್ಲಕ್ಕಿ ಮೆರವಣಿಗೆಯೊಂದಿಗೆ ಅಲ್ಲೇ ಬರ್ತೇವೆ. ಇಪ್ಪತ್ತೈದು ಮುಗಿಯಾಕೆ ಬಂತು ಆಗಸ್ಟ್, ಇನ್ನೆಷ್ಟು ದಿವಸ ಎರಡು ಸಾವಿರದ ಇಪ್ಪತ್ತೆಂಟು ಬರಕ್ಕೆ?
ನಾಲ್ಕು ತಿಂಗಳು.
ಹಾಂ, ನಾಲ್ಕು ತಿಂಗಳಲ್ವ, ಎರಡೂವರೆ ವರ್ಷ.
ನಾಲ್ಕು ತಿಂಗಳು. ಹಾಂ, ಎರಡೂವರೆ ವರ್ಷ, ಟೂ ತೌಸಂಡ್ ಟ್ವೆಂಟಿ ಏಟ್.
ಕಾಶಪ್ಪನವ್ರ ಅವಧಿ ಹೇಳಕತ್ತೀರಿ ಏನ್ ಹೆಂಗ್?
ಇಲ್ಲ, ಕಾಶಪ್ಪನವ್ರ ಅವಧಿ ಯಾಕೆ ಹೇಳಕ್ ಹೋಗ್ಲಿ, ನಾನು ಅಲ್ಲಿ ಮತದಾರರು ಅಲ್ಲ, ಏನೂ ಅಲ್ಲ. ಎಪ್ಪತ್ತು ಇಪ್ಪತ್ತೆಂಟಕ್ಕೆ ಅದ್ದೂರಿಯಾಗಿ ಅಲ್ಲೇ ಬರ್ತೇವಪ್ಪ, ಮಠ ಪೀಠಕ್ಕೆ ಬರ್ತೇವೆ ಅಂತ ಹೇಳಕ್ಕೆ.
ಈಗ ಅಲ್ಲಿವರೆಗೆ ಏನು ಸರ್, ಈಗ ಅವ್ರು ಒಂದು ಇವ್ರನ್ನ ಬದಲಾವಣೆ ಮಾಡ್ತೀವಿ ಅಂದ್ರೆ
ಏನು ಅಧಿಕಾರ ಐತೆ ಬದಲಾವಣೆ ಮಾಡಕ್ಕೆ?
ಟ್ರಸ್ಟ್ ಅಧ್ಯಕ್ಷ
ಯಾರು ಮಾಡಿದ್ರೆ ಟ್ರಸ್ಟ್?
ಸರ್ಕಾರದ ವಿರುದ್ಧದ ಹೇಳಿಕೆ
What is the sanctity?
Siddaramaiah ಅವರು
ಜನರ ಮನಸ್ಸಿನಾಗ ಅದ ರೀ. ಇನ್ನೊಬ್ರು ಮಾಡ್ಕೊಂತಿದ್ರೆ ಮಾಡ್ಕೊಳ್ಳಿ, ಯಾರು ಬೇಡ ಅಂತಾರೆ.
ಅಂದ್ರೆ ಕಾಶಪ್ಪನವ್ರ ಈ ಹೇಳಿಕೆ ಹಿಂದೆ ಸರ್ಕಾರ ಇದೆ ಅಂತ ಅನ್ಸುತ್ತಾ ಸರ್ ನಿಮ್ಗೆ?
ಅಂದ್ರೆ ಸ್ವಾಮೀಜಿಯವ್ರು ಹೇಳಿರೋದು ಏನಂದ್ರೆ ಸರ್, ಒಂದ್ ಎರಡು ದಿವಸ ಹಿಂದ್ಗಡೆ
ನಿಯಂತ್ರಣ ಇಲ್ಲ. ಒಂದು ಸಮಾಜ ಸಮಾಜದ ಜಗದ್ಗುರುವಿನ ವಿರುದ್ಧ ಈ ರೀತಿ ಮಾಡುವಾಗ ಕೂಡು ನಾಲ್ಕು ಮಂದಿ ಎಲ್ಲರೂ ಕೂಡಿ ನಮ್ಮ ಆಸ್ತಿ ಕಾಶಪ್ಪನವ್ರು ಹಾಕಿಲ್ಲ, ಕಾಶಪ್ಪನವ್ರ ಆಸ್ತಿ ನಾನು ಹಾಕಿಲ್ಲ, ಕೂಡುನು ಕೂಡುನು ಭಿನ್ನಾಭಿಪ್ರಾಯ ಇದ್ರೆ ಬಗೆಹರಿಸುವ ಅನ್ನುವಂಥ ಮಾತನ್ನು ನಾನು ಮೊನ್ನೆ ಹೇಳ್ತೇನೆ, ಇವತ್ತು ಹೇಳ್ತೇನೆ. ಬಹುತೇಕ ಅವ್ರು ಕೇಳುವಂತ ಪರಿಸ್ಥಿತಿ ಒಳಗಿಲ್ಲ. His agenda is different. ಹೆಂಗಾರ ಹೆಂಗಾರ ಮಾಡಿ ಮುಖ್ಯಮಂತ್ರಿಗಳಿಗೆ ಒಳ್ಳೆಯವಾಗಕ್ಕೆ ಹೋಗಿ ಸಂಪುಟ ಸಂಪುಟ ಪುನರ್ರಚನೆ ಆದರೆ ಮಂತ್ರಿ ಆಗ್ಬೇಕನ್ನೋದು ಆದ್ರೆ ಸಂತೋಷ ಪಡ್ತೇವೆ ನಾವು. ನಮ್ಮ ಸಮಾಜ ನಮ್ಮ ಸಮಾಜದ ಒಬ್ಬ ಮಂತ್ರಿ ಆದಂತ ಸಂತೋಷ ಪಡ್ತೇವೆ, ನಾವೇನು ಸಂತೋಷ ಅಸಂತೋಷ ಪಡೋದಿಲ್ಲ. ಮಂತ್ರಿ ಆಗಾಕ ಸಮಾಜ ಸಮಾಜವನ್ನು ತುಳಿದ ಮಂತ್ರಿ ಆಗುವಂತ ಉದ್ಯೋಗ ಮಾಡಬಾರ್ದು.
ಅಂದ್ರೆ ಇದು ಸ- ಅಂದ್ರೆ ಇದು ಸ- ಮಂತ್ರಿ
ಬೇಕಾದ ಪ್ರಶ್ನೆಗೆ ಹೇಳ್ತೇನೆ. ನನಗೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇಂಗ್ಲೀಷ್ನಾಗ ಒಂದು ಸಿನಿಮಾ ಇತ್ತು, Kill them all, come back alone ಅಂತ.
Kill them all, come back alone. ಸಮಾಜ ಸಮಾಜವನ್ನು ತುಳಿದ ಮಂತ್ರಿ ಆಗೋದಾದ್ರೆ ನಾವ ನಾವ ಎಲ್ಲರೂ ಕೂಡ ಕಾಶಪ್ಪನವ್ರು ಮಂತ್ರಿ ಮಾಡೋದು ಮುಖ್ಯಮಂತ್ರಿ ಹೇಳಕೋತಾ ಇರೋದು. ಸಮಾಜ ಸಮಾಜ ತುಳಿದ ಮಂತ್ರಿ ಆಗೋದಿದ್ರೆ ಆ ಕೆಲಸ ಮಾಡಬೇಡಪ್ಪ, ನೀನು ಮಂತ್ರಿ ಆಗಬೇಕು ಅನ್ನುವಾಗಿದ್ರ ಎಲ್ಲರೂ ಎಲ್ಲರೂ ಎಲ್ಲ ಪಂಚಮಸಾಲಿಯರು ಕೂಡ ಕಾಶಪ್ಪನವ್ರು ಮಂತ್ರಿ ಮಾಡಿಬಿಡ್ರಮ್ಮೆ ಅಂತ ಹೇಳ್ತೇವೆ. ಈ ಮಟ್ಟಕ್ಕೆ ಈ ಮಟ್ಟಕ್ಕೆ ಯಾವುದೇ ಚುನಾಯಿತ ಜನಪ್ರತಿನಿಧಿಗಳು ಹೋಗಬಾರ್ದು, ಒಬ್ಬ ಸ್ವಾಮಿಗಳಿಗೆ ಕಣ್ಣೀರನ್ನ ಕಣ್ಣೀರನ್ನ ತರಿಸಬಾರ್ದು. ದವಾಖಾನೆ ಬಂದು ಮಕ್ಕೊಂಡು ಬಿ ಪಿ ಶುಗರ್ ಎಲ್ಲ ಹೆಚ್ಚು. ಸ್ವಾಭಾವಿಕ ಮನುಷ್ಯನಿಗೆ ಸ್ಟ್ರೆಸ್ ಆದಾಗ ಪ್ರಕೃತಿ ಪ್ರಕೃತಿ ಸ್ವಲ್ಪ ಅಲ್ಲೋಲ ಕಲ್ಲೋಲ, ಮನುಷ್ಯನ ಮನುಷ್ಯನ ದೇಹ ಸ್ವಲ್ಪ ಹಿಂದೆ ಮುಂದಾಗ್ತದೆ. ನಾವು ನಾವು ಯಾವುದೇ ಕಾರಣಕ್ಕೆ ಯಾರು ಯಾರ ಒತ್ತಡಕ್ಕೂ ನಾವು ಮಣಿಯುವುದಿಲ್ಲ, ಬಗ್ಗುವುದಿಲ್ಲ. ನಮಗೂ ನಮಗೂ ಕೂಡ ಸ್ವಾಭಿಮಾನ ಇದೆ. ಜಯ ಮೃತ್ಯು ಜಯ ಮೃತ್ಯುಂಜಯ ಸ್ವಾಮೀಜಿ ಬೆನ್ನಿಗೆ ಅತ್ಯಂತ ಅತ್ಯಂತ ಸದೃಢವಾಗಿ, ಹಿಂದಿನಿಗಿಂತ ಸದೃಢವಾಗಿ ನಾವು ನಾವು ನಿಲ್ತೇವೆ ಸಮಾಜದವರು ಅನ್ನುವಂಥ ಮಾತನ್ನ ಹೇಳಿ ಹೇಳಿ ಶ್ರೀಗಳು ಕೂಡ ಇದರಿಂದ ವಿಚಲಿತರಾಗಬಾರದು ಅನ್ನುವಂಥ ಮನವಿಯನ್ನು ನಾನು ಮಾಡ್ತೇನೆ.
ಸ್ವಾಮೀಜಿ ಮುಂದಿನ ನಡೆ ಅಂದ್ರೆ ಎಲ್ಲಿರ್ಬೇಕು ಅವರು, ಯಾವ ರೀತಿ
ಅವ್ರಿಗೆ ಪರ್ಯಾಯ ವ್ಯವಸ್ಥೆ ನೀವೇನ್ ಮಾಡ್ತೀರಿ ಅಂತ ಈಗ ಹಿರಿಯರು ಹಿರಿಯರು
ಸ್ವಾಮೀಜಿಗಳಿಗೆ ಮುಖ್ಯಮಂತ್ರಿಗಳು ಹೇಳ್ಯಾರ, ಮುಖ್ಯಮಂತ್ರಿ ಸಮಾಜದ ವತಿಯಿಂದ ಭರವಸೆಯನ್ನು ಕೊಡ್ತೇವೆ. ಇದಕ್ಕಿಂತ ನೆಮ್ಮದಿಯಾಗಿ, ಇದಕ್ಕಿಂತ ಉತ್ಸುಕತೆಯಿಂದ ಸಮಾಜ ಸಂಘಟನೆಯನ್ನು ಮಾಡುವಂಥ ವಾತಾವರಣವನ್ನು ನಿರ್ಮಿಸಿಕೊಡ್ತೀವಿ, ಕಲ್ಪಿಸಿಕೊಡ್ತೀವಿ. ಅದಕ್ಕೆ ಬೇಕಾಗುವಂಥ ಎಲ್ಲ ಸಹಾಯವನ್ನು ಮಾಡೋಕ್ಕೆ ರಾಜ್ಯದ ಪಂಚಮಸಾಲಿ ಜನಾಂಗ ಸಿದ್ಧ ಇದೆ.
ಬೇರೆ ಪೀಠನೂ ಆಗಿರ್ಬೋದು.
ಪೀಠ ಇಲ್ಲ, ಪೀಠ ಇದೆ, ಪೀಠ
ಸಂಪರ್ಕ ಮಾಡಿದ್ರು
ಈ ಪೀಠ ಯಾರಪ್ಪನ ಸೊತ್ತು ಅಲ್ಲ, ಜಯ ಮೃತ್ಯುಂಜಯ ಸ್ವಾಮೀಜಿಯ ಸೊತ್ತು.
ಸರ್.
ಸಮಾಜ ದೃಷ್ಟಿಯಿಂದ ಕೂತು ಮಾತಾಡೋನು. ಇವತ್ತು ನನ್ನ ಕಡೆ ಅಧಿಕಾರ ಐತಿ, ಅಲ್ಲಿ ಯಾರನ್ನೂ ಬರ್ಕೊಡೋದಿಲ್ಲ, ಅದನ್ನು ಮಾಡೋದಿಲ್ಲ ಅಂತ ಹೇಳಿ ಹೇಳ್ಬೋದು ಹೇಳ್ಬೋದು. ಇದನ್ನ ನೀವು ಪೊಲೀಸರ ದುರ್ಬಳಕೆ ಮಾಡ್ಕೊಂಡು ನಿರಪರಾಧಿಗಳ ಮೇಲೆ ಎಫ್ ಐ ಆರ್ ಮಾಡಿಸ್ಯಾರ, ನಾನು ಎಫ್ ಐ ಆರ್ ಮಾಡಿಸ್ಯಾರ.
ನಾವೆಲ್ಲರೂ ಸ್ವಾಮೀಜಿಯವರು
ಸಮಾಜ ಸಂಘಟನೆಯನ್ನು ಮಾಡಲಿಕ್ಕೆ ಪಂಚಮಸಾಲಿ ಸಮಾಜ ದೊಡ್ಡ ಸಮಾಜ ಸಂಘಟನೆಯನ್ನು ಮಾಡ್ಯಾರ ಸ್ವಾಮಿಗಳಿಲ್ಲ ಅನ್ನೋದಲ್ಲ. ಅವರು ತೆಗೆದುಕೊಳ್ಳುವಂಥ ಎಲ್ಲ ನಿರ್ಣಯಗಳಿಗೆ ನಾವೆಲ್ಲರೂ ಭದ್ರತೆ.
ಈಗ ಸ್ವಾಮೀಜಿ ಏನು ಹೇಳಿದ್ರು ಸರ್ ತಮ್ಮ ಬಳಿ?
ನಾನು ಆರೋಗ್ಯ ವಿಚಾರಿಸಕ್ಕೆ ಬಾಂಧವರಾಗಿ ಆರೋಗ್ಯ ಪೂರ್ತಿ ಗುಣಮುಖರಾಗಲಿ, ಆಮೇಲೆ ನಿಮ್ಮ ನಿರ್ಣಯವನ್ನು ತಿಳಿಸಿ. ಶ್ರಾವಣ ಮಾಸದಾಗ ಎಲ್ಲ ಹಿರಿಯರು ಕೂಡ್ಕೊಂಡು ಒಂದು ಸಭೆ ಮಾಡುವಂಥ ನಿರ್ಣಯವನ್ನು ಮಾಡೋಣ. ಫಸ್ಟ್ ನೀವು ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬಾರ್ದು. ಸ್ವಾಭಾವಿಕ ಮನಸ್ಸಿಗೆ ನೋವಾಗಿದೆ, ಅಲ್ಲಿ ಬೀಗ ಕೇಳಿಲ್ಲ, ಅಲ್ಲಿ ಬೀಗ ಹಾಕೋದು, ಅಲ್ಲಿ ಮುಸ್ಲಿಂ ಸಮುದಾಯದ ಯುವಕರನ್ನ ನಿಲ್ಲಿಸೋದು, ಯಾರು ಬರ್ತಾರ ಫೋಟೋ ತೆಗೆದು ಕಳಿಸೋದು.
ಉಸಿರುಗಟ್ಟು ವಾತಾವರಣ ಇದೆ. ಇವತ್ತು ಬೀಗ ಹಾಕುವ ಕೆಲಸ ನಡೆದಿದೆ ಸರ್, ಅದಕ್ಕೆ ಕೇಳ್ತಾ ಇರೋದು.
ಜನ ನೋಡ್ತಾ ಇದ್ದಾರಲ್ಲ.
ಈ ರೀತಿ ಉಸಿರುಗಟ್ಟುವಂತ ಕೆಲಸ ಪ್ರತಿ ಬಾರಿ ಎರಡು ವರ್ಷದಿಂದ ಮಾಡೋದು.
ಉತ್ತರ ಕೊಡುವ ಬಂದ್ರೆ ಉತ್ತರ ಕೊಡ್ತಾರೆ ಜನ. ಒಂದು ಒಂದು ದೀಪ ಒಂದು ದೀಪ ಒಂದು ದೀಪ ಆರ್ಬೇಕಾದ್ರೆ ಹೆಚ್ಚಿಗೆ ಉರಿದು ಆರ್ಬೇಕು,
ಸರ್, ಈಗ ನೀವು ಸ್ವಾಮೀಜಿ ಜೊತೆ ಚರ್ಚೆ ಮಾಡಿದ್ರಿ, ಸ್ವಾಮೀಜಿಗಳು ತಮ್ಮ ಒಳಗೆ ಏನ್ ತಗೊಂಡ್ರು ಹೊಳ್ಳಿ ಅಲ್ಲಿಗೆ ಸ್ವಾಮೀಜಿ ಮಠಕ್ಕೆ ಹೋಗ್ತಾರ ಏನು?
ಸಾಕ?
ನಿಮ್ಮ ಶಾಖಾ ಮಠಕ್ಕೆ ಬರ್ತೀನಂತ
ಒಂದು ದೀಪ ಆರ್ಬೇಕಾದ್ರೆ ಹೆಚ್ಚಿಗೆ ಉರಿದು ಆರ್ಬೇಕು.
ನೀವ್ ಹೇಳಿದ್ದಕ್ಕೆ ಅವ್ರು ಮುಂದಿನ ಕಟ್ತೇವೆ ಅಂತ ಹೇಳಿ
ದೀಪ ನಂದು ಬೇಕಾದ್ರೆ ಅದು ಜಾಸ್ತಿ ಉರಿತೈತಿ. ಬಗ್ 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 ಮಾಡಿ ಕಣಕ್ಕೆ ಡಮ ಆರ್ಬೇಕು.
ಸಮಾಜದ ಹೆಮ್ಮೆರದಾರ, ಸಮಾಜದ ಶಾಸಕರು, ಸಮಾಜದ ಎಲ್ಲರನ್ನೂ ಕೂಡ್ಕೊಂಡು
ಆ ದೀಪ ಕಾಶಪ್ಪನವ್ರೆ ಅಂತಾರೆ.
ಪ್ರತಿ ಶ್ರಾವಣ ಮಾಸದಾಗ ಯಾವಾಗಾರ ಒಂದು ಮೀಟಿಂಗ್ ಮಾಡ್ತೇವೆ.
ಬಾಯಲ್ಲಿ ನೀರುರಿಸುವ ಜೊತೆಗೆ ಗುಣಮಟ್ಟದ ತಿಂಡಿ ತಿನಿಸುಗಳಿಗೆ the ಬೆಸ್ಟ್ ಹೋಟೆಲ್ ಅಂದ್ರೆ ಮುಧೋಳದಲ್ಲಿರುವ ಉಡುಪಿಯ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್.
ಅದಕ್ಕೆ ಬೇರೆ ಥರ್ಡ್ ಪರ್ಸನ್ ಸಾಫ್ಟ್ ಕಾರ್ನರ್ ಕಡೆಯಿಂದ ಕಾಶಪ್ಪನವ್ರಿಗೂ ಆಮಂತ್ರಣವನ್ನು ಕಳಿಸ್ತೇವೆ. ಅವ್ರ ಮನಸ್ಸಿದ್ರೆ ಬರಲಿ. ನಮಗೇನು ಕಾಶಪ್ಪನವ್ರ ಆಸ್ತಿ ನಾ ಹಾಕಿಲ್ಲ, ನಮ್ಮ ಆಸ್ತಿ ಕಾಶಪ್ಪನ ಹಾಕಿಲ್ಲ.
ಕರ್ನಾಟಕ ಸೇರಿದಂತೆ ಸಂಪೂರ್ಣ ದಕ್ಷಿಣ ಭಾರತ, ಉತ್ತರ ಭಾರತದ ಎಲ್ಲಾ ತರಹದ ತಿಂಡಿ, ಊಟ, ಪಾನೀಯಗಳು, ಸಾವಯವ ಬೆಲ್ಲ, ಕರದಂಟು, ಜೇನುತುಪ್ಪ, ಪೇಡ, ಸ್ಪೈಸಿ ಐಟಂಗಳು ಇಲ್ಲಿ ಲಭ್ಯ.
ಅಲ್ಲಿ ಯಾಕೆ ಬಂದೈತಿ ಅನ್ನೋದು ನೀವು ನಾ ಕೇಳಬೇಡ, ನೀವು ಕೇಳ್ರಿ. ಆ ಪೀಠ ಕಟ್ಟಾಕ ಜಾಗ ರೊಕ್ಕ ಯಾರು ಕೊಟ್ಟರು? ಆ ಪೀಠಕ್ಕೆ ಯಾವ ಪಕ್ಷ ಆ ಪೀಠಕ್ಕೆ ಯಾವ ಪಕ್ಷ ಇದನ್ನು ಸಹಾಯಧನ ಮಾಡೈತಿ?
ಶುಚಿ ರುಚಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ವಿಶಾಲವಾದ ಆಸನಗಳು, ಸುಸಜ್ಜಿತ ಕಿಚನ್, ಉತ್ತಮ ಬಾಣಸಿಗರನ್ನು ಒಳಗೊಂಡಿದೆ.
ಆ ಒಂದ್ ನಿಮಿಷ, ಆ ಪೀಠ ಕಟ್ಟಾಕ ಹುನಗುಂದ ಶಾಸಕರ ಕೊಡುಗೆ ಕಾಣಿಕೆ ಏನೈತಿ?
ಕ್ಯಾಟರಿಂಗ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬರ್ತ್ಡೇ ಸೇರಿದಂತೆ ಪಾರ್ಟಿ ಮಾಡಲು ಸ್ಥಳಾವಕಾಶವಿದೆ.
ಸ್ವಾಮೀಜಿ ಮುಂದಿನ ನಡೆ ಅಂದ್ರೆ ಎಲ್ಲಿರ್ಬೇಕು ಅವರು, ಯಾವ ರೀತಿ ಅದ್ರದ್ದು
ನೀವೇನಾರು
ಅವ್ರಿಗೆ ಪರ್ಯಾಯ ವ್ಯವಸ್ಥೆ ನೀವೇನ್ ಮಾಡ್ತೀರಿ ಅಂತ ಈಗ ಹಿರಿಯರು ಹಿರಿಯರು.
ಗುಣಮಟ್ಟದ ಆಹಾರ ಖಾದ್ಯಗಳಿಗೆ ಈ ಹೋಟೆಲ್ ಹೆಸರುವಾಸಿ. ನೀವೇನಾದ್ರೂ ಮುಧೋಳದ ಕಡೆ ಬಂದ್ರೆ ಇಲ್ಲಿಗೆ ಭೇಟಿ ನೀಡೋದು ಮರಿಬೇಡಿ.
ಸ್ವಾಮೀಜಿಗಳಿಗೆ ಸಮಾಜದ ವತಿಯಿಂದ ಭರವಸೆಯನ್ನು ಕೊಡ್ತೇವೆ.
ಸ್ಥಳ ಶ್ರೀ ವಿನಾಯಕ ಫ್ಯಾಮಿಲಿ ರೆಸ್ಟೋರೆಂಟ್, ರನ್ನ ಸರ್ಕಲ್ ಬಳಿ, ಮುಧೋಳ.
ಇದಕ್ಕಿಂತ ನೆಮ್ಮದಿಯಾಗಿ, ಇದಕ್ಕಿಂತ ಉತ್ಸುಕತೆಯಿಂದ ಸಮಾಜ ಸಂಘಟನೆಯನ್ನು ಮಾಡುವಂಥ ವಾತಾವರಣವನ್ನು ನಿರ್ಮಾಣ ಮಾಡ್ಕೊಂಡು ಕಲ್ಪಿಸಿಕೊಡ್ತೇವೆ. ಅದಕ್ಕೆ ಬೇಕಾಗುವಂಥ ಎಲ್ಲ ಸಹಾಯವನ್ನು ಮಾಡೋಕೆ ರಾಜ್ಯದ ಪಂಚಮಸಾಲಿ ಜನಾಂಗ ಸಿದ್ಧ ಇದೆ.
ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಅಂದ್ರೆ ಅಲ್ಲಿ ಬೇರೆ ಪೀಠನೂ ಆಗಿರ್ಬೋದು.
ಪೀಠ ಇಲ್ಲ, ಪೀಠ ಇದೆ, ಪೀಠ ಇದ ಪೀಠ.
ಪೀಠದೊಳಗೆ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡೋದು.
ಈ ಪೀಠ ಯಾರಪ್ಪನ ಸೊತ್ತು ಅಲ್ಲ, ಜಯ ಮೃತ್ಯುಂಜಯ ಸ್ವಾಮೀಜಿಯ ಸೊತ್ತು.
ಸರ್ ಈಗ
ಇವತ್ತು ನನ್ನ ಕಡೆ ಅಧಿಕಾರ ಐತಿ, ಅಲ್ಲಿ ಯಾರನ್ನೂ ಬರ್ಕೊಡೋದಿಲ್ಲ, ಅದನ್ನು ಮಾಡೋದಿಲ್ಲ ಅಂತ ಹೇಳಿ ಹೇಳ್ಬೋದು ಹೇಳ್ಬೋದು. ಪೊಲೀಸರಂತ ದುರ್ಬಳಕೆ ಮಾಡ್ಕೊಂಡು ನಿರಪರಾಧಿಗಳ ಮೇಲೆ ಎಫ್ ಐ ಆರ್ ಮಾಡಿಸ್ಯಾರ ಎಫ್ ಐ ಆರ್ ಮಾಡಿಸ್ಯಾರ.
ಯಾಕಂದ್ರೆ ಸರ್, ಮೊನ್ನೆ ಸ್ವಾಮೀಜಿಯವರು ಈ ಬೀಗದ ವಿಚಾರ ಪಡ್ಕೋತೀನಿ ಅಥವಾ.
ಸಮಾಜ ಸಂಘಟನೆಯನ್ನು ಮಾಡಲಿಕ್ಕೆ ಸಂಘಟನೆಯನ್ನು ಮಾಡ್ಯಾರ ಸ್ವಾಮಿಗಳಿಲ್ಲ ಅನ್ನೋದಲ್ಲ. ಅವರು ತೆಗೆದುಕೊಳ್ಳುವಂಥ ಎಲ್ಲ ನಿರ್ಣಯಗಳಿಗೆ ನಾವೆಲ್ಲರೂ ಭದ್ರತೆ.
ಈಗ ಸ್ವಾಮೀಜಿ ಏನು ಹೇಳಿದ್ರು ಸರ್ ತಮ್ಮ ಬಳಿ?
ನಾನು ಆರೋಗ್ಯ ವಿಚಾರಿಸಕ್ಕೆ ಬಂದಿದ್ದೆ. ಆರೋಗ್ಯ ಪೂರ್ತಿ ಗುಣಮುಖರಾಗಲಿ, ಆಮೇಲೆ ನಿಮ್ಮ ನಿರ್ಣಯವನ್ನು ತಿಳಿಸ್ರಿ. ಶ್ರಾವಣ ಮಾಸದಾಗ ಎಲ್ಲ ಹಿರಿಯರು ಕೂಡ್ಕೊಂಡು ಒಂದು ಸಭೆ ಮಾಡುವಂಥ ನಿರ್ಣಯವನ್ನು ಮಾಡೋಣ. ಈಗ ಫಸ್ಟ್ ನೀವು ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡ್ರಿ. ಸ್ವಾಭಾವಿಕ ಮನಸ್ಸಿಗೆ ನೋವಾಗಿದೆ.
ಮಠಕ್ಕೆ ಹೋಗ್ತೀನಿ ಅಂದ್ರೆ
ಅಲ್ಲಿ ಬೀ ಕೇಳಿಲ್ಲ ನಾನು. ಅಲ್ಲಿ ಬೀಗ ಹಾಕೋದು, ಅಲ್ಲಿ ಮುಸ್ಲಿಂ ಸಮುದಾಯದ ಯುವಕರನ್ನು ನಿಲ್ಲಿಸೋದು, ಯಾರು ಬರ್ತಾರ ಫೋಟೋ ತೆಗೆದು ಕಳಿಸೋದು.
ಇವತ್ತು ಬೀಗ ಹಾಕುವ ಕೆಲಸ ನಡೆದಿದೆ ಸರ್, ಅದಕ್ಕೆ ಕೇಳ್ತಾ ಇರೋದು.
ಹಾಕ್ಲಿ ಬಿಡ್ರಿ, ಹಾಕ್ಲಿ ಹಾಕ್ಲಿ.
ಈ ರೀತಿ ಉಸಿರುಗಟ್ಟುವಂಥ ಕೆಲಸ ಬರೀ ಪ್ರತಿ ಬರೀ ಎರಡು ವರ್ಷದಿಂದ ಮಾಡಲ್ತಾರೆ ಸರ್.
ಒಂದು ಒಂದು ದೀಪ ಒಂದು ದೀಪ ಒಂದು ದೀಪ ಆರ್ಬೇಕಾದ್ರೆ ಹೆಚ್ಚಿಗೆ ಉರಿದು ಆರ್ತೈತಿ.
ಏನು ಸರ್ ಸಾಹೇಬ್ರೆಲ್ಲ ಸರ್ ಇಟ್ಟಕ್ಕಾಗಿ. ಸರ್ ಸರ್
ಸಾಕ?
ಸರ್
ಒಂದು ದೀಪ ಆರ್ಬೇಕಾದ್ರೆ ಹೆಚ್ಚಿಗೆ ಉರಿದು ಆರ್ತೈತಿ. ದೀಪ ನಂದ ಬೇಕಾದ್ರೆ ಅದು ಜಾಸ್ತಿ ಉರಿತೈತಿ. ಬಗ್ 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 ಮಾಡಿ ಕಣಿಕ ಡಮಾರ್ ಅಂತ.
ಆ ದೀಪ ಕಾಶಪ್ಪನವ್ರೇ ಅಂತಾರೆ.
ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ ವಿಜಯಧ್ವನಿ ನ್ಯೂಸ್.